ಸೇತುರಾಮು ನನ್ನ ಕ್ಲಾಸ್ಮೇಟು ಬಿ ಕಾಮಲ್ಲೆಲ್ಲ.
ಹಾಂ ಸರ್.
ಅವ್ರದ್ದು ಅರವಿಂದ್ ನಗರದಲ್ಲಿ ಅವ್ರ ಮನೆ ಇದೆ. ಅವ್ರು ರೈಲ್ವೆ ರಿಟೈರ್ ಆಗಿದ್ದರು. ಆವಾಗವಾಗ ಭೇಟಿ ಆಗ್ತಾಯಿದ್ದು, ಸಿಕ್ಕಿದಾಗೆಲ್ಲ ಮಾತಾಡ್ತಾಯಿದ್ರು, ನಮಗೆಲ್ಲ ಸಹಕಾರ ಮಾಡ್ತಿದ್ರು. ಆಮೇಲೆ ಮೋಹಿತ್ ಅವರು ಇವತ್ತು ವಿದ್ಯಾರಣ್ಯ ಇನ್ಸ್ಪೆಕ್ಟ್ರು ಮೋಹಿತ್ ಸಹದೇವ್ರವರು ನನಗೆ ಬೆಳಿಗ್ಗೆ ಕರೆ ಮಾಡಿದ್ರು. ಕರೆ ಮಾಡಿ, ನೋಡಿ ನಿಮ್ಮ ಸ್ನೇಹಿತರು ಸೇತುರಾಮನ್ರವರ ಮಗಳು, ಅಳಿಯ, ಅವ್ರ ತಾಯಿ ತೀರೋಗಿದ್ದಾರೆ ಅಂತ. ಈಗ ಪೊಲೀಸ್ನವ್ರು ಹೇಳ್ತಿರೋ ಪ್ರಕಾರ ಅವ್ರಿಗೆ ಸಾಲದ ಒತ್ತಡ ಜಾಸ್ತಿ ಆಗಿತ್ತು. ಕೋವಿಡ್ ಇದರಲ್ಲೇ ಅವರು ಅಲ್ಲಿಂದ ಹೊರ ಹೊರದೇಶದಲ್ಲೆಲ್ಲ ಇದ್ದರು. ಅಲ್ಲೆಲ್ಲ ಒಂದಷ್ಟು ಹಣ ಮಾಡಿದರು. ಅದನ್ನ ತೊಗೊಂಬಂದು ಇಲ್ಲಿ ಬಂದರು. ಇಲ್ಲೊಂದು ಅಪಾರ್ಟ್ಮೆಂಟ್ ತೊಗೊಂಡ್ರು. ತಾಯಿಗೆ ಒಂದು ಸಪ್ರೇಟ್ ಅಪಾರ್ಟ್ಮೆಂಟ್ ಮಾಡಿಕೊಟ್ಟಿದ್ರು. ಅದರಲ್ಲಿ ಸಾಲದ ಜಾ ಜಾಸ್ತಿ ಸಾಲದ ಒತ್ತಡ ಜಾಸ್ತಿ ಆಗಿದೆ. ಹಾಗೆ ಮಾಡಿ ಅವರ ಹೆಂಡ್ತಿಗೆ, ಮಗನಿಗೆ, ತಾಯಿಗೆ ವಿಷ ಹಾಕಿ ಸಾಯಿಸಿದ್ದಾರೆ ಅಂತ ಇವ್ರು ಹೇಳ್ತಾ ಇರೋದು. ವಿಷ ಹಾಕಿ ಸಾಯಿಸಿದ್ದಾರೆ. ಕೈ ಕಾಲು ಕಟ್ ಕೈ ಕಾಲು ಕಟ್ಬಿಟ್ಟು ಅವರು ವಿಷ ಹಾಕಿದ್ರು ಸಾಯದೇ ಇರೋದ್ರಿಂದ ದಿಂಬ ದಿಂಬದ್ಮಿ ಅವ್ರನ್ನ ಸಾಯಿಸೋ ಕೆಲಸ ಮಾಡಿದ್ದಾರೆ. ದಿಂಬದ್ಮಿ ಮಗನ್ನ, ಹೆಂಡ್ತಿನ, ತಾಯಿನ ಕೊಲೆ ಮಾಡಿದ್ದಾರೆ. ತಾವು ನೇಣಕ್ಕೆ ಶರಣರಾಗಿದ್ದಾರೆ ಅಂತ ಪೊಲೀಸ್ನವರು ಈಗ ಹೇಳಿದ್ದು. ನೋಡಿದ್ರೆ ಭಾಳ ಅನ್ಯಾಯ ಅನಿಸುತ್ತೆ. ವಯಸ್ಸಿಗೆ ಬಂದ ಮಗ ಹದಿನಾರು ವರ್ಷ, ಇವ್ರಿಗೆ ಏನೇ ಸಾಲ ಸೋಲ ಆಗಿದ್ರು ಕೂಡ ಬ್ಯಾಂಕ್ನವ್ರು ಎರಡು ಅಪಾರ್ಟ್ಮೆಂಟ್ ವಶ ಮಾಡ್ಕೊಂಡಿದ್ರು ಮಗ ಎಲ್ಲ ದುಡ್ಕೊಂಡು ತಿಂತಾ ಇದ್ದ. ಆ ಮಗನ ಪ್ರಾಣ ತೆಗಿಯೋ ಹಕ್ಕು ಇವ್ರಿಗಿರಲಿಲ್ಲ. ಮಗಂದಾಗಲಿ, ಹೆಂಡ್ತಿದಾಗಲಿ, ತಾಯಿನಾಗಲಿ ಸಾಯಿಸ್ತಕ್ಕಂಥ ಅಂತ ಇಂಥ ಹೇ ಕೆಲಸಗಳನ್ನ ಯಾರೂ ಮಾಡಿಕೂಡ್ದು. ಬಹುಶಃ ಅವ್ರಿಗೆ ಯಾರೂ ಸ್ನೇಹಿತರ ಹತ್ರ ಹೇಳ್ಕೊಳ್ಳಿಲ್ವೋ, ಹೇಳಿದ್ರೆ ಯಾರು ಧೈರ್ಯ ತುಂಬ್ತಾಯಿದ್ರು. ಅವ್ರಿಗೆ ಮಾನಸಿಕವಾಗಿ ಸ್ವಲ್ಪ ಧೈರ್ಯ ತುಂಬತಕ್ಕಂಥ ಕೆಲಸ ಆಗಬೇಕಾಯ್ತು. ಯಾರು ಕೌನ್ಸಿಲಿಂಗ್ ಮಾ ಥರದಲ್ಲಿ ಸಹ ಹೇಳಿದರೆ ಸ್ನೇಹಿತರುಗಳು ಏನಾದ್ರು ಒಂದು ರಸ್ತೆ ಹೇಳ್ತಾಯಿದ್ರು. ಮನಸ್ಸಿನಲ್ಲೇ ಮಾಡ್ಕೊಂಡಿದ್ರೋ ಏನೋ, ಇದು ದೊಡ್ಡ ಅನಾಹುತ ಮಾಡಿಬಿಟ್ಟಿದ್ದಾರೆ.
ಈಗ ಅದು ಅಪಾರ್ಟ್ಮೆಂಟ್ಗಳು ಸ್ವಂತದ್ದಾ ಅಥವಾ ಬಾಡಿಗೆಗೆ ಇದ್ದಿದ್ದಾ ಹೇಗೆ ಸರ್?
ಅಲ್ಲ, ಮೋ ನನಗೆ ಅವ್ರ ಈ ಫ್ಯಾಮಿಲಿ ಪರಿಚಯ ಇಲ್ಲ.
ಹಾಂ ಸರ್.
ಇವ್ರ ಮಾವ ನನಗೆ ಪರಿಚಯ. ಮೋಹಿತ್ ಅವ್ರು ಹೇಳಿದ ಪ್ರಕಾರ ಒಂದು ಅಪಾರ್ಟ್ಮೆಂಟಲ್ಲಿ ಹೆಂಡ್ತಿ ಮಕ್ಕಳನ್ನ ಇಟ್ಟಿದ್ರು, ಈ ಪಕ್ಕದಲ್ಲಿ ತಾಯಿಗೆ ಇನ್ನೊಂದು ಅಪಾರ್ಟ್ಮೆಂಟ್ ತೆಗೆದುಕೊಟ್ಟಿದ್ರು. ಅದ್ರ ಸಾಲ ಜಾಸ್ತಿ ಆಗಿದೆ ಅನ್ನೋ ಥರದಲ್ಲಿ ಹೇಳಿದ್ದು. ಇನ್ನೂ ವಿವರ ನನಗೂ ಸರಿಯಾಗಿ ಗೊತ್ತಿಲ್ಲ, ಪೊಲೀಸ್ನವ್ರು ಹೇಳಿದ ಮಾಹಿತಿ, ಮೇಲ್ನೋಟದ ಮಾಹಿತಿಗಳಿದು. ಆದರೂ ಈ ಥರ ಮಾಡ್ಕೊಂಡಿದ್ದು ಮಾತ್ರ ಯಾರೂ ಮಾಡಬಾರ್ದು ಈ ಥರದ ಕೆಲಸಗಳನ್ನ. ಏನೇ ಸಾಲಗಳಿರಲಿ, ಏನೇ ಇರಲಿ, ಅದನ್ನು ಅದಕ್ಕೊಂದು ರಸ್ತೆ ಇದ್ದೇ ಇರುತ್ತೆ, ಪ್ರತಿಯೊಂದಕ್ಕೂ ಪರಿಹಾರ ಇದೆ. ಆ ದಿಕ್ಕಿನಲ್ಲಿ ಪ್ರ ಅವರು ಸಮಾಧಾನ ಮಾಡ್ಕೊಂಡು ಯಾರು ತಿಳುವಳಿಕೆ ಹೇಳಿದ್ದಿದ್ರೆ ಈ ಇಂಥ ಹೇಯ ಕೃತ್ಯ ಮಾಡಬಾರ್ದಾಗಿತ್ತು. ಇಡೀ ಕುಟುಂಬ ನಾಶ ಆಗಿದೆ. ಇದು ಎಲ್ರಿಗೂ ನೋವು ತರ್ತಕ್ಕಂಥ ವಿಷಯ.